ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿ ಆಭರಣಗಳನ್ನು ನೋಡ್ಕೊಂಬರೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ವಿಡಿಯೋದಲ್ಲಿ ಬೆಳ್ಳಿಯ ಆಭರಣಗಳ ಜೊತೆ ಅದರ ಬೆಲೆನೂ ಕೂಡ ಹೇಳ್ತಾ ಇದ್ದೀನಿ. ಇವತ್ತು ನಾನು ತೋರಿಸುವಂಥ ಬೆಳ್ಳಿಯ ಆಭರಣಗಳು ಶಾಪ್ ಅಡ್ರೆಸ್ಸು ಧನಲಕ್ಷ್ಮಿ ಜ್ಯುವೆಲರ್ಸ್, ಮಳವಳ್ಳಿ, ಮಂಡ್ಯ ಡಿಸ್ಟಿಕ್ಕಲ್ಲಿದೆ. ಗೊತ್ತಾಗಲಿಲ್ಲ ಅಂತಂದರೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿದರೆ ಲೊಕೇಶನ್ ಕೂಡ ಕಳಿಸ್ತಾರೆ. ನಿಮಗೆ ಮಳವಳ್ಳಿಗೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ಆನ್ಲೈನಲ್ಲಿ ಕೂಡ ನೀವು ಶಾಪಿಂಗ್ ಮಾಡ್ಬೋದು, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ಇವು ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಚಾಂದ್ಬಾಲಿ ಕಿಯೋಲೆಗಳು ನೋಡಿ, ತುಂಬ ಸುಂದರವಾಗಿದೆ. ಇಲ್ಲಿ ಮೂರು ಥರದ ಡಿಸೈನ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಒಂದು ಚಾಂದ್ಬಾಲಿ ಕಿವಿಯೋಲೆಗಳನ್ನು ತಗೊಂಡ್ರೂ ಕೂಡ ಅದರ ಬೆಲೆ ಮೂರು ಸಾವಿರದ ಐವತ್ತು ರೂಪಾಯಿ ಆಗುತ್ತೆ. ದಿನದಿಂದ ದಿನಕ್ಕೆ ಬೆಳ್ಳಿಯ ಆಭರಣಗಳ ರೇಟು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ನೀವೊಮ್ಮೆ ಶಾಪ್ನವ್ರ ಜೊತೆ ಮಾತಾಡಿಬಿಟ್ಟು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡ್ಬಿಟ್ಟು ಆರ್ಡ್ರ್ ಮಾಡಿ. ಇಲ್ವಾದರೆ ಇವ್ರ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ, ತುಂಬ ಒಳ್ಳೊಳ್ಳೆ ಆಭರಣಗಳು ಕೂಡ ಇದ್ದಾವೆ. Next design ninety two point five ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ನೆಕ್ಲೆಸ್ ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇವಾಗ ಚಿನ್ನದಲ್ಲಿ ತಗೋಬೇಕಂದ್ರೆ ಒಂದು ಸೆಟ್ಗೆ ಐದರಿಂದ ಆರು ಲಕ್ಷ ಆದರೂ ಬೇಕಾಗುತ್ತೆ ನೋಡಿ. ಹಾಗಾಗಿ ಈ ಥರ ನೀವು ಬೆಳ್ಳಿ ಆಭರಣಗಳನ್ನು ತಗೊಂಡ್ರೆ ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ ನೋಡಿ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದರಲ್ಲಿ ನೀವು ಯಾವುದೇ ಒಂದು ತಗೊಂಡ್ರೂ ಕೂಡ ಇಪ್ಪತ್ತೊಂದು ಸಾವಿರ ರೂಪಾಯಿ ಆಗುತ್ತೆ. ಒಮ್ಮೆ ಶಾಪ್ನವ್ರನ್ನ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. Next design ninety two point five ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ, ತುಂಬ ಸುಂದರವಾಗಿದೆ. ಇದರಲ್ಲಿ ನಾಲ್ಕು ಥರದ ಡಿಸೈನ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ನೀವು ಯಾವುದೇ ಒಂದು ನೆಕ್ಲೆಸು ತಗೊಂಡ್ರೂ ಕೂಡ ಅದರ ಬೆಲೆ ಐದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೀವು ಯಾವುದೇ ಒಂದು ಬೆಳ್ಳಿ ಆಭರಣಗಳನ್ನು ತಗೋಬೇಕಾದ್ರೆ ಅದರ ಮೇಲೆ ನೈಂಟಿ ಟು ಪಾಯಿಂಟ್ ಫೈವ್ ಅಂತ ಹಾಲ್ ಮಾರ್ಕ್ ಇರುತ್ತೆ ನೋಡಿ, ಒಂದ್ಸರಿ ಚೆಕ್ ಮಾಡಿಬಿಟ್ಟು ಬೆಳ್ಳಿ ಆಭರಣಗಳನ್ನು ತಗೊಳ್ಳಿ. Next design ninety two point five ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ, ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಬಂದಿದೆ ಇದು. ಇದ್ರ ಬೆಲೆ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಪಿಕಾಕ್ ಡಿಸೈನಲ್ಲಿದೆ. ಇದರ ಬೆಲೆನೂ ಕೂಡ ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಈ ಪಿಕಾಕ್ ನೆಕ್ಲೆಸ್ಗೆ ನಾನು ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ತೋರಿಸ್ತೀನಿ ನೋಡಿ. ಅದಕ್ಕೆ ಈ ಪಿಕಾಕ್ ಕಿವಿ ಓಲೆಗಳು ತುಂಬ ಮ್ಯಾಚ್ ಆಗ್ತಾಯಿದೆ. ಇದರಲ್ಲಿ ಕೆಳಗಡೆ ಪರ್ಲು ಮತ್ತು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಬರೀ ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಬಳಸಿದ್ದಾರೆ. ಆ ನೆಕ್ಲೆಸ್ಗೆ ಮ್ಯಾಚ್ ಆಗುವಂಥ ಕ್ರಿಸ್ಟಲ್ ಬೀಡ್ಸ್ ಹಾಕ್ಕೊಡು ಅಂದರೂ ಕೂಡ ಹಾಕಿಕೊಡ್ತಾರೆ. ಇದ್ರ ಬೆಲೆ ಎರಡು ಸಾವಿರದ ನೂರು ರೂಪಾಯಿ ಆಗುತ್ತೆ. ಎರಡು ಕೂಡ ತೊಗೋಬೋದು, ಇಲ್ವಾದರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಲಕ್ಷ್ಮೀ ಕಾಸಿನ ಹಾರ ನೋಡಿ, ಇದು ಕೂಡ ಬೆಳ್ಳಿಯದಾಗಿರುತ್ತೆ. ಒಂದು ಪರ್ಲ್ ಇದೆ, ಇನ್ನೊಂದು ಮೆರೂನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ. ತುಂಬ ಸುಂದರವಾಗಿದೆ ಡಿಸೈನ್ ಮಾತ್ರ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇಲ್ವಾದರೆ ಶಾಪ್ ಅಡ್ರೆಸ್ ಕೂಡ ಹೇಳಿದ್ದೀನಿ, ಒಮ್ಮೆ ವಿಸಿಟ್ ಕೊಡಿ. ಈ ನೆಕ್ಲೆಸ್ ಬೆಲೆ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. Next design ninety two point five ಬೆಳ್ಳಿಯ ಗುಂಡಿನ ಹಾರ ನೋಡಿ, ತ್ರೀ ಲೈನಲ್ಲಿ ಬಂದಿದೆ. ಇದಕ್ಕೆ ಮೋಹನ್ ಮಾಲಾ ಅಂತಲೂ ಕರೀತಾರೆ. ಎಂಡಲ್ಲಿ ಲಕ್ಷ್ಮಿ ಅಮ್ಮನವ್ರ ಮೋಪನ್ನು ಕೊಟ್ಟಿದ್ದಾರೆ ನೋಡಿ. ಈ ಗುಂಡಿನ ಹಾರ ಸ್ಟೆಪ್ಪಲ್ಲಿ ಬಂದಿದೆ ನೋಡಿ, ಹಾಕ್ಕೊಂಡ್ರಂತೂ ತುಂಬ ಸುಂದರವಾಗಿರುತ್ತೆ. ಈ ಗುಂಡಿನ ಹಾರದ ಬೆಲೆ ಒಂಬತ್ತು ಸಾವಿರದ ನೂರು ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವಾಗ ಬೇರೆ ಶಾಪಲ್ಲಿ ಸಿಗುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳನ್ನು ನೋಡ್ಕೊಂಬರೋಣ. ಈ shop address Touch of Gold ಅಂತ ಹೇಳ್ಬಿಟ್ಟು, ಇದು ಕೂಡ ಬೆಂಗಳೂರಲ್ಲೇ ಇರೋದು. ಗೊತ್ತಾಗಲಿಲ್ಲ ಅಂತಂದರೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ ನೋಡಿ, ಕಾಂಟ್ಯಾಕ್ಟ್ ಮಾಡಿ. ಸ್ವಲ್ಪ ಮೆಸೇಜ್ ಮಾಡಬೇಕಾದ್ರೆ ಲೇಟ್ ಆಗುತ್ತೆ, ಆದರೆ ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಕೊಟ್ಟೇ ಕೊಡ್ತಾರೆ ನೋಡಿ. ಇವತ್ತು ನಾನು ಎರಡು ಶಾಪಲ್ಲಿ ಸಿಗುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ ನೋಡಿ. ಈ ಶಾಪ್ನವರು ಈ ನೆಕ್ಲೆಸ್ ಬೆಲೆ ಹೇಳಿಲ್ಲ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದು ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸಿದರೆ ಇದ್ರ ಬೆಲೆ ಮತ್ತು ಇದ್ರ ಬಗ್ಗೆ ಮಾಹಿತಿ ಕೂಡ ಕೊಡ್ತಾರೆ. ನೆಕ್ಸ್ಟು ಡಿಸೈನು ಇದು ಕೂಡ ಶಾರ್ಟ್ ನೆಕ್ಲೆಸ್ ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಅಲ್ಲಿ ಪದಕದಲ್ಲಿ ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಳಸಿ ಕೆಳಗಡೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ಇದು ಕೂಡ. ನೆಕ್ಸ್ಟು ಡಿಸೈನು ಇವು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಜುಮ್ಕ ನೋಡಿ, ತುಂಬ ದಪ್ಪ ಸೈಜಲ್ಲಿದೆ ಡಿಸೈನು. ಇವಾಗ ಮದುವೆಗೆಲ್ಲ ಹಾಕ್ಕೋತಾರೆ ನೋಡಿ, ಅವ್ರಿಗಂತೂ ತುಂಬ ಸುಂದರವಾಗಿರುತ್ತೆ. ಇದ್ರ ಬಗ್ಗೆನೂ ಮಾಹಿತಿ ಬೇಕಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅರೆ, ಈ ಮುದ್ದಾಗಿರುವಂಥ ಶಾರ್ಟ್ ನೆಕ್ಲೆಸ್ ನೋಡಿ, ದಿಟ್ಟು ಚಿನ್ನದ ಥರನೇ ಇದೆ, ಆದರೆ ಇದು ಚಿನ್ನ ಅಲ್ಲ. ಇದು ಕೂಡ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಶಾರ್ಟ್ ನೆಕ್ಲೆಸ್ಸು. ಆ ನೆಕ್ಲೆಸ್ಗೆ ಬಳಸಿರುವಂಥ ಸ್ಟೋನ್ಗಳೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನನ್ನೇ ಹಾಕಿರ್ತಾರೆ. ಹಾಗೆ ಇದಕ್ಕೆ ಟ್ವೆಂಟಿ ಫೋರ್ ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಆ ನೆಕ್ಲೆಸ್ಗೆ ಕೆಳಗಡೆ ಪದಕಕ್ಕೆ ವೈಟ್ ಪರ್ಲು ಮತ್ತು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ಅದು ತುಂಬ ಹೈಲೈಟಾಗಿ ಕಾಣಿಸ್ತಾ ಇದೆ. ಇದು ಕೂಡ ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸಿದರೆ ಅದು ಎಷ್ಟು ಗ್ರಾಮ್ ಇದೆ ಹಾಗೆ ಅದ್ರ ಬೆಲೆನೂ ಕೂಡ ನಿಮಗೆ ಹೇಳ್ತಾರೆ. ನಿಮಗೆ ಚಿನ್ನದಲ್ಲಿ ಯಾವುದಾದ್ರೂ ಒಂದು ಆಭರಣಗಳು ಇಷ್ಟ ಆಗಿರುತ್ತೆ, ಆದರೆ ಚಿನ್ನದಲ್ಲಿ ಮಾಡ್ಸೋಕ್ಕೆ ಆಗಲ್ಲ ಅಂತ ಬೇಜಾರಿರುತ್ತೆ ನೋಡಿ, ಆ ಡಿಸೈನನ್ನು ಈ ಶಾಪ್ನವ್ರಿಗೆ ಕಳಿಸಿದರೆ ಅದೇ ಥರ ಡಿಸೈನ ನಿಮಗೆ ಮಾಡಿಕೊಡ್ತಾರೆ. ನಿಮಗೂ ಕೂಡ ತುಂಬ ಖುಷಿ ಆಗುತ್ತೆ. ಇವತ್ತು ನಾನು ತೋರಿಸಿರುವಂಥ ನೈಂಟಿ ಟು ಪಾಯಿಂಟ್ ಫೈವ್ ಬೆಳ್ಳಿಯ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.
ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ.